Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಮಲ್ಲಿ ತುಂಬ ಜನ ಸ್ಕಿನ್ ಮೇಲಿರುವಂಥ ಮೆಲಸ್ಮಾ ಪ್ರಾಬ್ಲಮಿಂದ, ಪಿಗ್ಮೆಂಟೇಷನಿಂದ ಒದ್ದಾಡ್ತಿರ್ತೀರ. ಸೊ ಇದಕ್ಕೆಲ್ಲದಕ್ಕೂ ಕೂಡ ಒಂದೇ ಒಂದು ಸೊಲ್ಯೂಷನ್ನ ಇವತ್ತು ನಾನು ತೊಗೊಂಬಂದಿದ್ದೀನಿ. ಸೊ ಅದೇನು ಅಂತ ಬನ್ನಿ ನೋಡೋಣ.
ಮೊದಲನೇದಾಗಿ ಒಂದು ಟೊಮೆಟೊ ವಾಶ್ ಮಾಡಿಕೊಂಡು ಅದನ್ನು ಪೀಸ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಡಿ. ಆದ ನಂತರ ಈ ಥರ ಡ್ರೈನ್ ಮಾಡಿಕೊಂಡು ಟೊಮೆಟೊ ಜ್ಯೂಸನ್ನು ಹೊರಗೆ ತೆಕ್ಕೋಬೇಕು. ನಂತರ ಒಂದೆರಡು ಸ್ಪೂನಷ್ಟು ಅಲೋವೆರಾ ಜೆಲ್, ಒಂದು ಕಾಲು ಸ್ಪೂನಷ್ಟು ಶಿಯಾ ಬಟರನ್ನು ಆ್ಯಡ್ ಮಾಡ್ಕೊಳ್ಳಿ. ನಂತರ ಒಂದೆರಡು ಸ್ಪೂನಷ್ಟು ಗ್ಲಿಸರಿನ್ ಆ್ಯಡ್ ಮಾಡ್ಕೊಳ್ಳಿ.
ಒಂದು ಸ್ಪೂನಷ್ಟು ರೋಸ್ ವಾಟರ್ ಆ್ಯಂಡ್ ಒಂದೆರಡು ಸ್ಪೂನಷ್ಟು ಟೊಮೆಟೊ ಪ್ಯೂರಿನ ತೊಗೋಬೇಕು. ಇದು ಪ್ಯೂರ್ ಆದ ಟೊಮೆಟೊ ಪ್ಯೂರಿ ಆಗಿರುತ್ತೆ, ಇದರಲ್ಲಿ ಯಾವುದೇ ವಾಟರ್ ಮಿಕ್ಸ್ ಮಾಡಿರಲ್ಲ.
ಎಸ್ಪೆಷಲಿ ಮೆಲಸ್ಮಾದಿಂದ ತುಂಬ ಜನ ಒದ್ದಾಡ್ತಿರ್ತಾರೆ. ಮೆಲಸ್ಮಾ ಅಂತಂದರೆ ಇಲ್ಲೆಲ್ಲ ಸ್ಕಿನ್ ಮೇಲೆ ಕಪ್ ಕಪ್ ಆಗಿಬಿಡುತ್ತೆ. ಸೊ ಈ ಕ್ರೀಮನ್ನು ಹೇಗೆ ಪ್ರಿಪೇರ್ ಮಾಡಬೇಕು ಅಂತ ನಿಮಗೆಲ್ಲರಿಗೂ ಗೊತ್ತಾಯ್ತಲ್ವಾ? These are the moisturiser particles. Okay, ನಿಮಗೆ ಇದನ್ನು ಈ ಕ್ರೀಮ್ ಅನ್ನೋದು ನಿಮ್ಮ ಸ್ಕಿನ್ನನ್ನು ಮಾಯ್ಶ್ಚರ್ ಮಾಡುತ್ತೆ, ಲಾಂಗ್ ಲಾಸ್ಟಿಂಗ್ ಆಗಿ ಮಾಯ್ಶ್ಚರ್ನ ಲಾಕ್ ಮಾಡುತ್ತೆ. ಆ್ಯಂಡ್ ಈ ಟೊಮಾಟೊ ಪ್ಯೂರಿ ಏನಿದೆ ಅಲ್ವಾ, ಇದು ಮೆಲಸ್ಮಾನ ಕ್ಯೂರ್ ಮಾಡೋಕ್ಕೆ ತುಂಬಾ ಯೂಸ್ಫುಲ್. ಈ ಥರ ಮಸಾಜ್ ಮಾಡಬೇಕು, ನಂತರ ನೀವು ಮಲ್ಕೋಬೋದು. ಆ್ಯಂಡ್ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ನಿಮ್ಮ ಸ್ಕಿನ್ಗೆ. ಈ ಮಾಯ್ಶ್ಚರೈಸರ್ ಪಾರ್ಟಿಕಲ್ಸ್ ಏನಿದೆಯಲ್ಲ, ಅದು ಇದ್ರ ಜೊತೆಯಲ್ಲಿ ಈ ಟೊಮೆಟೊ ಪ್ಯೂರಿ, ಗ್ಲಿಸ್ರಿನ್ ಏನು ಮಿಕ್ಸ್ ಮಾಡಿದ್ದೀವಲ್ಲ, ಈ ಪ್ಯೂರಿ ಜೊತೆಯಲ್ಲಿ ಕ್ರೀಮ್ ಜೊತೆಯಲ್ಲಿ ಮಿಕ್ಸ್ ಆದಾಗ ನಿಮ್ಮ ಸ್ಕಿನ್ಗೆ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಮಾಯ್ಶ್ಚರ್ ಮಾಡೋಕ್ಕೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಇದು ಶಿಯಾ ಬಟರ್ ಬಂದುಬಿಟ್ಟು ನಿಮ್ಗೆ ಗೊತ್ತಿದೆ, ಆಫ್ರಿಕಾ ಮೇಡಿದು ಪ್ಯೂರ್ಲಿ ಶಿಯಾ ಬಟರ್. ಇದರಲ್ಲಿ ಯಾವುದೇ ಆಗಿರ್ಬೋದು ಕೆಮಿಕಲ್ಸ್ ಆ್ಯಂಡ್ ಯಾವುದೇ ರೀತಿಯ ಕಲರಿಂಗ್ ಆ್ಯಡ್ ಮಾಡಿಲ್ಲ. ಇದು ಪ್ಯೂರ್ ಆದ ಶಿಯಾ ಬಟರ್. ಅದರಿಂದ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಆಗಿ ಹೆಲ್ದಿ ಆಗೋಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಆಲ್ಸೋ ನಾನು ಹೇಳಿರೋ ಹಾಗೆ ಮೆಲಸ್ಮಾ ಪ್ರಾಬ್ಲಮ್ನ ಇದು ರೆಡ್ಯೂಸ್ ಮಾಡೋಕ್ಕೆ ತುಂಬಾ ಯೂಸ್ಫುಲ್. ನೀವು ನೋಡ್ತಿರ್ಬೋದು, ಇದು ತುಂಬ ಡ್ರೈ ಅನ್ನಿಸ್ತಾ ಇದೆ. ಸೊ ಅಲ್ಲಿ ಅಪ್ಲೈ. ಈ ಪಾರ್ಟಿಕಲ್ಸ್ ಏನಿದಾವಲ್ಲ, ಇದು ಬೆಂಡ್ ಬ್ಲೆಂಡ್ ಆದಾಗ ಇದ್ರ ಜೊತೆಯಲ್ಲಿ ಸೊ ಸ್ಕಿನ್ನನ್ನು ಹೈಡ್ರೇಟ್ ಆಗಿ ಇಡುತ್ತೆ.
ಅಷ್ಟೇ, ಜಸ್ಟ್ ಟೂ ಮಿನಿಟ್ಸ್ ಅಪ್ಲೈ ಮಾಡಿದ್ರೆ ಸಾಕು, ತಂತಾನೆ ಇದು ಅಬ್ಸರ್ವ್ ಮಾಡ್ಕೊಳುತ್ತೆ ಸ್ಕಿನ್ ಒಳಗಡೆ. ಆ್ಯಂಡ್ ಎಷ್ಟು ಚೆನ್ನಾಗಿದು ಬ್ಲೆಂಡ್ ಆಗಿದೆ ನೋಡಿ. ಯಾವುದೇ ರೀತಿಯ ನಿಮ್ಮ ಸ್ಕಿನ್ ಮೇಲೆ ಈ ಕಿಕಿ ಎನ್ ಎಸ್ ಆಗಿರ್ಬೋದು ಆ ಥರ ಏನಿಲ್ಲ, ನ್ಯಾಚುರಲ್ ಆಗಿ ಸ್ಕಿನ್ ಒಳಗಡೆ ಅಬ್ಸರ್ವ್ ಆಗಿ ನಿಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಆಗಿ ಮಾಡುತ್ತೆ. ಅಷ್ಟೇ ಅಲ್ಲ, ಮೆಲಸ್ಮಾ ಪ್ರಾಬ್ಲಮ್ನ ಕೂಡ ಇದು ರೆಡ್ಯೂಸ್ ಮಾಡುತ್ತೆ. The best ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಮತ್ತೆ ಇದೇ ರೀತಿಯ ಹೊಸ ವಿಡಿಯೋಗಳಿಗೋಸ್ಕರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಹೇಗಿದೆ ಏನು ಅಂತ ಕಮೆಂಟಲ್ಲಿ ತಪ್ಪದೆ ತಿಳಿಸಿ. ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ, ಯೂಸ್ಫುಲ್ ವಿಡಿಯೋ ಜೊತೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. Until then, bye.